ರೇಡಿಯೋಪಾಠ.
ರೇಡಿಯೋಪಾಠ
ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋಪಾಠ.
ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನದ ಒಂದು ಏನು Janadhwani ಸಮುದಾಯ ಬಾನುಲಿ ಕೇಂದ್ರದಲ್ಲಿ ನಾನು ಹತ್ತನೇ ತರಗತಿ ವಿಜ್ಞಾನ ವಿಷಯದ ರಸಾಯನಶಾಸ್ತ್ರದಲ್ಲಿ ಬರುವಂಥ ಮುಖ್ಯ ವಿಷಯಗಳನ್ನು ಕೇಳಿಸ್ಕೊಳ್ತಾ ಇರತಕ್ಕ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಾನು ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ಹೆಸರು H B Chandregowda, J S S ಪ್ರೌಢಶಾಲೆ ಮನಗನಹಳ್ಳಿಯಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಮತ್ತು ವಿಜ್ಞಾನ ಪಾಠ ಬೋಧನೆಯನ್ನು ಹತ್ತನೇ ತರಗತಿ ಮತ್ತು ಎಂಟು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಬೋಧಿಸ್ಕೊ ಬರ್ತಾ ಇದ್ದೀನಿ. ಮಕ್ಕಳೇ, ನೀವು ಹತ್ತನೇ ತರಗತಿಯ ಮುಂದೆ ಬರುವಂತಹ ಏನು ಮಾರ್ಚಿಯಲ್ಲಿ ನಡೆಯುವಂಥ ಮುಖ್ಯ ಪರೀಕ್ಷೆಯಲ್ಲಿ ನೀವು ಎಲ್ಲರೂ ಕೂಡ ಪರೀಕ್ಷೆಯಲ್ಲಿ ಭಾಗವಹಿಸ್ತೀರಿ. ಆ ಭಾಗವಹಿಸುವಾಗ ಯಾವುದೇ ಭಯವನ್ನು ಇಟ್ಕೊಳ್ಳದೆ ನೀವು ಮೊದಲು ಪ್ರಶ್ನೆ ಪತ್ರಿಕೆಯನ್ನು ಚೆನ್ನಾಗಿ, ನಿಮಗೆ ಸುಮಾರು ಹದಿನೈದು ನಿಮಿಷಗಳ ಕಾಲ ಪ್ರಶ್ನೆ ಪತ್ರಿಕೆಯನ್ನು ಓದಲಿಕ್ಕೆ ಅವಕಾಶ ಇದೆ. ಅದಕ್ಕಿಂತಲೂ ಇನ್ನೊಂದು ಐದು ನಿಮಿಷ ಹೆಚ್ಚಿಗೆ ತೆಗೆದುಕೊಂಡು ಮುಖ್ಯವಾಗಿ ಪ್ರಶ್ನೆಗಳನ್ನು ಚೆನ್ನಾಗಿ ಓದಿ ಅರ್ಥೈಸ್ಕೊಂಡು ಯಾವ ಪ್ರಶ್ನೆಗೆ ಎಷ್ಟು ಉತ್ತರವನ್ನು ಬರೀಬೇಕು ಅನ್ನೋದನ್ನು ಮನದಟ್ಟು ಮಾಡಿಕೊಂಡು ನಿಮಗೆ ಅತಿ ಸುಲಭ ಎನಿಸಿದ ಪ್ರಶ್ನೆಗಳನ್ನು ಮೊದಲು ಕೈಗೆತ್ಕೊಂಡು ನೀವು ಪರೀಕ್ಷೆ ಬರೆಯೋಕ್ಕೆ ಪ್ರಾರಂಭಿಸಿದ್ರೆ ಭಾಳ ಸುಲಭ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಯಾವ ವಿಷಯವೂ ಕೂಡ ಕಷ್ಟ ಇರೋದಿಲ್ಲ, ಆದರೆ ನಿರಂತರ ಅಧ್ಯಯನವನ್ನು ಮಾಡ್ತಾ ಹೋದಾಗ ಅದು ನಮಗೆ ತುಂಬ ಸುಲಭ ಆಗ್ತದೆ. ನಾನು ಈ ದಿನ ನಿಮಗೆ ರಸಾಯನಶಾಸ್ತ್ರ ವಿಷಯದ ಅಧ್ಯಾಯಗಳಾದಂಥ ಬಹಳ ಮುಖ್ಯವಾಗಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ, ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು, ಲೋಹಗಳು ಮತ್ತು ಅಲೋಹಗಳು, ಇಂಗಾಲ ಮತ್ತು ಅದರ ಸಂಯುಕ್ತಗಳು, ಆಧುನಿಕ ಆವರ್ತ ಕೋಷ್ಟಕದ ಬಗ್ಗೆ ಕೆಲವು ಮುಖ್ಯವಾದ ವಿಷಯಗಳ ಬಗ್ಗೆ ನಾನು ನಿಮ್ಮೊಡನೆ ಚರ್ಚಿಸೋಕ್ಕೆ ಇಷ್ಟಪಡ್ತೇನೆ.
ಪ್ರೀತಿಯ ವಿದ್ಯಾರ್ಥಿಗಳೇ, ಮೊದಲನೇದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ. ಇದು ಬಹಳ ತುಂಬ ಸುಲಭವಾದಂಥ ಒಂದು ಅಧ್ಯಯನ. ಇದರಲ್ಲಿ ನಾವು ಅಧ್ಯಯನ ಮಾಡಬೇಕಾದಂಥ ಮುಖ್ಯ ಪರಿಕಲ್ಪನೆಗಳೇನಪ್ಪ ಅಂತಂದರೆ, ಒಂದು ರಾಸಾಯನಿಕ ಕ್ರಿಯೆ ಎಂದ್ರೇನು, ರಾಸಾಯನಿಕ ಕ್ರಿಯೆ ವಿಧಗಳು. ಅದು ತುಂಬ ಸುಲಭವಾಗಿ ನಿಮಗೆ ಅರ್ಥ ಮಾಡಿಸಿರ್ತಾರೆ ನಿಮ್ಮ ಶಿಕ್ಷಕರು. ಮತ್ತು ಅಲ್ಲಿ ರಾಸಾಯನಿಕ ಕ್ರಿಯೆಗಳನ್ನು ಅಧ್ಯಯನ ಮಾಡುವಾಗ ಅತಿ ಸುಲಭವಾದಂಥ ಈಕ್ವೇಷನ್ಗಳನ್ನು ಕೊಡ್ತಾರೆ. ಆ ಈಕ್ವೇಷನ್ಗಳನ್ನು ನಾವು ಸರಿದೂಗಿಸ್ಬೇಕಾಗತ್ತೆ. ಉದಾಹರಣೆಗೆ ಪಠ್ಯಕ್ರಮದಲ್ಲೇ ನಮಗೆ ಕಬ್ಬಿಣವು ನೀರಿನೊಂದಿಗೆ ವರ್ತಿಸಿದಾಗ ಉಂಟಾಗುವಂಥ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಿರೋದನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅದನ್ನು ಇಟ್ಕೊಂಡು ನಾವು ಇನ್ನು ಎರಡು ಮೂರು ಈಕ್ವೇಷನ್ಗಳನ್ನು ಸುಲಭವಾದಂಥ ಪಾಠದಲ್ಲೇ ಬರುವಂಥ ಈಕ್ವೇಷನ್ಗಳನ್ನು ನಾವು ಸರಿದೂಗ್ಸೋಕ್ಕೆ ಪ್ರಯತ್ನ ಪಡಬೇಕು. ಈಗ ಉದಾಹರಣೆಗೆ ನೀರಿನ ರಾಸಾಯನಿಕ ಸಮೀಕರಣ ಇದೆ, H two O plus O two gives H two O ಅಂತಿದೆ. ಅದನ್ನು ಸರಿದೂಗ್ಸೋದಕ್ಕೆ ನಾವು ಎರಡು ಹೈಡ್ರೋಜನ್ ಪರಮಾಣುಗಳು ಒಂದು ಆಮ್ಲಜನಕದ ಪರಮಾಣುವಿನ ಜೊತೆಗೆ ಸೇರಿ ನೀರಿನ ಅಣು ಆಗುತ್ತೆ ಅನ್ನುವಂಥ ಒಂದು ರಾಸಾಯನಿಕ ಸಮೀಕರಣ ಇದ್ದಾವೆ. ಹಾಗಾಗಿ ನಿಮಗೆ ಸುಲಭ ಅನಿಸಿದಂಥ ಎರಡು ಮೂರು ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗ್ಸೋದಕ್ಕೆ ಪಠ್ಯಕ್ರಮದಲ್ಲಿ ನೋಡ್ಕೊಂಡು ಓದ್ಕೊಂಡ್ರೆ ಸುಲಭ ಆಗ್ತದೆ. ಮತ್ತು ಜೊತೆಗೆ ಹಂಗೆ ಮುಂದುವರ್ಕೊಂಡು ಹೋದಂತೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಪಾಠದಲ್ಲಿ ಅದರ ನಾಲ್ಕು ವಿಧಗಳಿದ್ದಾವೆ. ಒಂದು ರಾಸಾಯನಿಕ ಸಂಯೋಗ ಕ್ರಿಯೆ, ಇನ್ನೊಂದು ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ, ಮತ್ತು ರಾಸಾಯನಿಕ ವಿಭಜನಾ ಕ್ರಿಯೆ ಮತ್ತು ರಾಸಾಯನಿಕ ದ್ವಿವಿಭಜನಾ ಕ್ರಿಯೆ. ಇವುಗಳನ್ನು ಕ್ರಿಯೆ ಎಂದರೇನು ಅಥವಾ ಅದರ ಮೂಲ ಪರಿಕಲ್ಪನೆಗಳನ್ನು ನಾವು ಅಧ್ಯಯನ ಮಾಡಿಕೊಂಡಾಗ ಅದರಲ್ಲಿ ಬರುವಂತಹ ಅತ್ ಚಿಕ್ಕ ಚಿಕ್ಕ ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡಿ. ಈಗ ಉದಾಹರಣೆಗೆ ಉಷ್ಣ ವಿಭಜನಾ ಕ್ರಿಯೆ ಎಂದರೇನು, ಅಂತರುಷ್ಣಕ ಕ್ರಿಯೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ನಡೆಯುತ್ತೆ, ಬಹಿರುಷ್ಣಕ ಕ್ರಿಯೆ ಹೇಗೆ ನಡೆಯುತ್ತೆ ಅಂತ. ಈಗ ಉದಾಹರಣೆಗೆ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಯಾವ ಬಹಿರುಷ್ಣಕ ಕ್ರಿಯೆ ನಡೆಯುವಂತಹ ಕ್ರಿಯೆಗೆ ಉದಾಹರಣೆ ಕೊಡಿ ಅಂತ ಕೇಳ್ತಾರೆ. ಅಥವಾ ಸಸ್ಯಜನ್ಯ ದ್ರವ್ಯ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುವಿಕೆ, ಇದು ಯಾವ ರಾಸಾಯನಿಕ ಕ್ರಿಯೆಗೆ ಉದಾಹರಣೆಯಾಗಿರುತ್ತೆ, ಅಥವಾ ಯಾವ ರಾಸಾಯನಿಕ ಕ್ರಿಯೆ ನಡೀತಾ ಇದೆ ಇದರಲ್ಲಿ ಅಂತ, ಅಂತರುಷ್ಣಕ ಕ್ರಿಯೆ ನಡೀತಾ ಇದೆಯಾ ಅಥವಾ ಬಹಿರುಷ್ಣಕ ಕ್ರಿಯೆ ನಡೀತಾ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಓದ್ಕೋಬೇಕಾಗ್ತದೆ ಮಕ್ಕಳು. ಮತ್ತು ಜೊತೆಗೆ ನಾವು ಒಂದು ರಾಸಾಯನಿಕ ಉಷ್ಣ ವಿಭಜನಾ ಕ್ರಿಯೆ ಅಧ್ಯಯನ ಮಾಡುವಾಗ ತುಂಬ ಸರಿ ಪ್ರಶ್ನೆಗಳನ್ನು ಕೇಳುವಂತಹ ಮುಖ್ಯವಾದ ಅಂಶ ಯಾವುದಪ್ಪ ಅಂದರೆ, ಬೆಳ್ಳಿಯ ಕ್ಲೋರೈಡನ್ನು ಸೂರ್ಯನ ಬೆಳಕಿಗೆ ಒಡ್ಡಿದಾಗ ನಮಗೆ ಬೆಳ್ಳಿ ಮತ್ತು ಕ್ಲೋರೈಡ್ಗಳು ಉತ್ಪತ್ತಿ ಆಗ್ತವೆ. ಆ ಉತ್ಪತ್ತಿಯಾಗುವ ಉತ್ಪನ್ನಗಳ ಉಪಯೋಗಗಳು ಕೇಳ್ತಾರೆ. ಈ ಮೇಲಿನ ರಾಸಾಯನಿಕ ಕ್ರಿಯೆಯನ್ನು ಎಲ್ಲಿ ಬಳಸ್ತೀವಿ ಅಂತ ಅದು ನಿಮಗೆ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಕಪ್ಪು ಮತ್ತು ಬಿಳುಪು ಛಾಯಾಚಿತ್ರಗಳನ್ನು ತೊಳೆಯೋದಕ್ಕೆ ಮತ್ತು ಕಪ್ಪು ಬಿಳುಪು ಛಾಯಾಚಿತ್ರಗಳನ್ನು ಗಳಲ್ಲಿ ಬಳಸ್ತಾರೆ ಅನ್ನುವಂಥ ವಿಚಾರ ಇದೆ. ಅದನ್ನು ನಾವು ಓದ್ಕೋಬೇಕಾಗುತ್ತೆ. ಅಥವಾ ಅದರಲ್ಲೇ ನೇರವಾಗಿ ಪ್ರಶ್ನೆ ಕೇಳೋದಾದರೆ ಅಂತರುಷ್ಣಕ ಕ್ರಿಯೆ ಎಂದರೇನು, ಆ ಕ್ರಿಯೆಗೆ ಒಂದು ಉದಾಹರಣೆ ಕೊಡಿ ಅಂತ ಕೇಳ್ತಾರೆ. ಮತ್ತು ಮುಂದೆ ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯಲ್ಲಿ ತುಂಬ ಸ್ಪಷ್ಟವಾಗಿ ಒಂದು ಕಬ್ಬಿಣವನ್ನು ತಾಮ್ರದ ಸಲ್ಫೈಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ನಮಗೆ ಕಬ್ಬಿಣದ ಸಲ್ಫೈಟ್ ಉಂಟಾಗುತ್ತೆ ಮತ್ತು ತಾಮ್ರ ಬೇರ್ಪಡುತ್ತೆ. ಈ ಕ್ರಿಯೆಯನ್ನು ನಾವೇನಂತೀವಪ್ಪ ಅಂದರೆ ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಈ ಸ್ಥಾನಪಲ್ಲಟ ಕ್ರಿಯೆಯಲ್ಲಿ ಕಬ್ಬಿಣದ ಲೇಪನ ಆಗೋದ್ರ ಬಗ್ಗೆ ಒಂಚೂರು ಒತ್ತು ಕೊಡಬೇಕಾಗ್ತದೆ, ಹೇಗಾಗುತ್ತೆ ಅನ್ನೋದನ್ನು ನೋಡಬೇಕು. ಈ ಅಂತ ಇದರಲ್ಲಿ ಏನು ಸ್ಥಾನಪಲ್ಲಟ ಕ್ರಿಯೆಯಲ್ಲಿ ಇಲ್ಲಿ ಪ್ರಶ್ನೆಗಳು ಬರ್ಬೋದು ಅಂತ ನಾನು ಭಾವಿಸಿದ್ದೇನೆ. ಮತ್ತು ದ್ವಿಸ್ಥಾನಪಲ್ಲಟ ಕ್ರಿಯೆಯಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಕೇಳ್ತಾರೆ, ಪ್ರಕ್ಷೇಪಣ ಕ್ರಿಯೆ ಎಂದರೇನು ಅಥವಾ ಪ್ರಕ್ಷೇಪಣ ಹೇಗೆ ಉಂಟಾಗುತ್ತೆ ಅಂತ. ನಮ್ಮ ಅಂದರೆ ಎರಡು ಸಂಯುಕ್ತಗಳು, ಸೊ ಸೋಡಿಯಂ ಸಲ್ಫೇಟು ಮತ್ತು ಜಲೀಯ ಬೇರಿಯಂ ಕ್ಲೋರೈಡ್ ದ್ರಾವಣಗಳನ್ನು ರಾಸಾಯನಿಕ ಕ್ರಿಯೆಗೆ ಒಳಪಡಿಸಿದಾಗ ಅಲ್ಲಿ ಪ್ರಕ್ಷೇಪಣ ಕ್ರಿಯೆ ಉಂಟಾಗುತ್ತೆ. ಅದು ಎರಡು ಸಂಯುಕ್ತಗಳು ಅಲ್ಲಿರುವಂತಹ ಧಾತುಗಳು ದ್ವಿಸ್ಥಾನ ಪಲಟಗೊಳ್ತವೆ. ಅದನ್ನು ನಾವು ಒಂಚೂರು ನೋಡ್ಕೋಬೇಕಾಗ್ತದೆ. ಮತ್ತು ಮುಂದುವರೆದಂತೆ ನೀವು ನಾನೀಗಾಗಲೇ ಹೇಳ್ದಂಗೆ ತುಂಬ ಸುಲಭವಾಗಿ ಉತ್ಕರ್ಷಣ ಕ್ರಿಯೆ ಎಂದರೇನು ಉದಾಹರಣೆ ಕೊಡಿ, ಅಪಕರ್ಷಣ ಕ್ರಿಯೆ ಎಂದರೇನು ಉದಾಹರಣೆ ಕೊಡಿ, ಅಥವಾ ಇವೆರಡನ್ನೂ ಸೇರಿರುವಂಥ ಒಂದು ರಾಸಾಯನಿಕ ಕ್ರಿಯೆಯನ್ನು ನಾವು ರೆಡಾಕ್ಸ್ ಕ್ರಿಯೆ ಅಂತ ಕರಿತೀವಿ. ಅದನ್ನು ನಿಮಗೆ ಪಠ್ಯಪುಸ್ತಕದಲ್ಲಿ ಕೂಡ ಸ್ಪಷ್ಟವಾಗಿ ಇದೆ. ಅದನ್ನು ನೋಡಿಕೊಂಡು ಆ ಈಕ್ವೇಷನ್ ಹೇಗೆ ನಡೆಯುತ್ತೆ. ಉದಾಹರಣೆಗೆ ಸಿ ತಾಮ್ರದ ಆಕ್ಸೈಡ್ ಜೊತೆ ನೀರು ವರ್ತಿಸಿದಾಗ ನಮಗೆ ತಾಮ್ರ ಮತ್ತು ನೀರು ಉತ್ಪತ್ತಿ ಆಗ್ತದೆ. ಅದರಲ್ಲಿ ಒಂದು ಹೈಡ್ರೋಜನ್ನು ನೀರಾಗಿ ನೀರಿನ ಜೊತೆ ಸೇರೋದನ್ನ ನಾವು ಉತ್ಕರ್ಷಣ ಅಂತ ಕರಿತೀವಿ. ತಾಮ್ರದ ಆಕ್ಸೈಡು ಜೊತೆಯಲ್ಲಿ ತಾಮ್ರ ಬೇರೆಯಾಗೋದನ್ನು ನಾವು ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ಈ ಎರಡು ಕ್ರಿಯೆಗಳನ್ನು ನಾವು ಓದಿದಿರಿ ನೀವು. ಅಂದರೆ ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆಗಳೆರಡು ಜೊತೆಯಲ್ಲಿ ನಡೆಯೋದನ್ನು ನಾವು ರೆಡಾಕ್ಸ್ ಕ್ರಿಯೆ ಅಂತ ಕರಿತೀವಿ. ಅದ್ರ ಕಡೆ ಒಂಚೂರು ಮಕ್ಕಳಿಗೆ ಗಮನ ಕೊಡಿ. ಜೊತೆಗೆ ಈ ರಾಸಾಯನಿಕ ಕ್ರಿಯೆಗಳು ಮತ್ತು ಸಂಯುಕ್ತಗಳು ಏನಿದಾವೆ ಇದರಲ್ಲಿ ಬಹಳ ಮುಖ್ಯವಾಗಿ ಕಮಟುವಿಕೆ, ಅದ್ರ ಮೇಲೆ ಹೆಚ್ಚು ಪ್ರತಿ ವರ್ಷ ಕೂಡ ನಿಮಗೆ ಕಮಟುವಿಕೆಯ ಕ್ರಿಯೆ ಮೇಲೆ ಪ್ರಶ್ನೆಗಳು ಬರ್ತವೆ. ಅದು ನಿಮಗೆ ಈಗಾಗಲೇ ಗೊತ್ತು, ನಾವು ಏನು ಕಮಟುವಿಕೆ ಅಂದ್ರೆ ಏನು ಅಂತ ಕೇಳ್ತಾರೆ. ಕೊಬ್ಬು ಮತ್ತು ಎಣ್ಣೆಯ ಪದಾರ್ಥಗಳು ಉತ್ಕರ್ಷಣಗೊಂಡಾಗ ಅಥವಾ ವಾತಾವರಣದಲ್ಲಿರುವ ಆಕ್ಸಿಜನ್ ಜೊತೆ ವರ್ತಿಸಿದಾಗ ಕಮಟುವಿಕೆ ಅಥವಾ ಒಂದು ಒಂದು ಸ್ವಲ್ಪ ಕೆಟ್ಟ ವಾಸನೆ ಬರೋ ರೀತಿ ಆಗ್ತದೆ ಅಂತ. ಅಂದರೆ ಗಾಳಿಗೆ ತೆರೆದಿಟ್ಟಾಗ ನಾವು ಯಾವುದರಲ್ಲಿ ಸಂಗ್ರಹಿಸಿರ್ತೀವಿ, ಸಂಗ್ರಹಕಗಳು ಸರಿಯಾಗಿಲ್ಲ ಅಂದಾಗ ಅವು ಏನಾಗ್ತವೆ, ಹಾಳಾಗ್ತವೆ. ಅದಕ್ಕೆ ಈಗ ಉದಾಹರಣೆಗೆ ಮಕ್ಕಳುಗಳೆಲ್ಲ ತಿನ್ನುವಂಥ ದಿನನಿತ್ಯ ತಿನ್ನುವ ಚಿಪ್ಸ್ ಪೊಟ್ಟಣಗಳ ತಯಾರಿಕೆ ಇರ್ಬೋದು, ಈ ಥರ ಕೆಲವು ಕ್ರಿಪ್ಸಿಯಾದಂತಹ ಆಲೂಗೆಡ್ಡೆಯಿಂದ ತಯಾರಿಸಿದಂಥ ಆ ಪದಾರ್ಥಗಳು, ಇವನ್ನೆಲ್ಲ ಉತ್ಕರ್ಷಣಗೊಳ್ಳೋದನ್ನು ತಡೆಗಟ್ಟೋದಕ್ಕೆ ನಾವೀಗ ನೈಟ್ರೋಜನ್ ಅಂತ ಅನಿಲವನ್ನು ಹಾಯಿಸಿ ಅದಕ್ಕೆ ಗಾಳಿ ಆಡದ ರೀತಿ ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡ್ತಾರೆ. ಅದನ್ನು ಕೇಳ್ತಾರೆ ಪರೀಕ್ಷೆಯಲ್ಲಿ, ಚಿಪ್ಸ್ ಪೊಟ್ಟಣಗಳಲ್ಲಿ ಯಾವ ಅನಿಲವನ್ನು ಹಾಯಿಸ್ತಾರೆ ಅಂತ ಒಂದು ಅಂಕದ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಅಥವಾ ಹೇಗೆ ನಾವು ಆಹಾರ ಪದಾರ್ಥಗಳನ್ನು ಸಂರಕ್ಷಿಸ್ತೀವಿ ಅನ್ನೋದ್ರ ಬಗ್ಗೆನೂ ಕೇಳ್ಬೋದು. ಅಥವಾ ಇನ್ನು ಇದರಲ್ಲಿ ಎಣ್ಣೆಯಿಂದ ತಯಾರಿಸಿದ ಆಹಾರ ಪದಾರ್ಥಗಳು ಉತ್ಕರ್ಷಣಕ್ಕೊಳಗಾಗುವ ಎರಡು ಬದಲಾವಣೆಗಳನ್ನು ಕೇಳ್ಬೋದು. ಒಂದು ಈಗಾಗಲೇ ಗೊತ್ತು ನಮಗೆ, ಆಹಾರದ ರುಚಿಯ ಗುಣಮಟ್ಟ ಕಮ್ಮಿ ಆಗುತ್ತೆ, ಮತ್ತು ವಾಸನೆ ಬದಲಾವಣೆ ಆಗುತ್ತೆ, ಮತ್ತು ಆಹಾರ ಪದಾರ್ಥ ಕಮಟುವಿಕೆಗೆ ಒಳಗಾಗುತ್ತೆ. ಇದ್ರ ಮೇಲೆ ಅವರು ಯಾವ ರೀತಿಯಾದರೂ ಪ್ರಶ್ನೆಗಳನ್ನು ಕೇಳಿದ್ರೂ ಕೂಡ ನಾವು ಅದಕ್ಕೆ ಉತ್ತರಿಸೋಕ್ಕೆ ನಾವು ತಯಾರಿರ್ಬೇಕು. ಈಗ ಉದಾಹರಣೆಗೆ ನೇರವಾಗಿ ನಶಿಸುವಿಕೆಯನ್ನು ವ್ಯಾಖ್ಯಾನಿಸಿ ಅಂತ ಕೇಳ್ಬೋದು, ಅಥವಾ ಕಮಟುವಿಕೆಗೆ ಕಾರಣವಾದ ರಾಸಾಯನಿಕ ಕ್ರಿಯೆಯನ್ನು ಹೆಸರಿಸಿ ಅಂತ ಕೂಡ ಕೇಳ್ಬೋದು, ಕಮಟುವಿಕೆಯನ್ನು ತಡೆಗಟ್ಟುವ ವಿಧಾನ ಯಾವುದು ಅಂತಲೂ ಕೂಡ ಕೇಳ್ಬೋದು. ಹಾಗಾಗಿ ಇಲ್ಲಿ ಒಂದು ಎರಡು ಮೂರು ಪ್ರಶ್ನೆಗಳನ್ನು ನೇರವಾಗಿ ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಅದೇ ಅದೇ ರೀತಿ ಇಲ್ಲಿ ನಾವು ಉತ್ಕರ್ಷಣ ಕ್ರಿಯೆಗೆ ಒಳಪಟ್ಟಾಗೆ ಉದಾಹರಣೆಗೆ ಸೇತುವೆ ನಿರ್ಮಾಣದಲ್ಲಿನ ಕಬ್ಬಿಣದ ಕವಚಗಳಿರ್ಬೋದು, ಕಬ್ಬಿಣದ ಹಾಳೆಗಳಿರ್ಬೋದು, ಹಡಗುಗಳ ತಯಾರಿಕೆಯಲ್ಲಿರ್ಬೋದು, ಲೋಹಗಳಿಂದ ಮಾಡಲ್ಪಟ್ಟಂಥ ಎಲ್ಲ ವಸ್ತುಗಳು ಕೂಡ ಸಂಸ್ಕರಣ ಕ್ರಿಯೆಗೆ ಒಳ ಒಳಪಡ್ತವೆ. ಅದನ್ನು ತಡೆಗಟ್ಟೋದಕ್ಕೆ ನಾವು ಏನು ಮಾಡ್ತೀವಿ ಅದ್ರ ಮೇಲೆ ಒಂದೆರಡು ಮೂರು ಪ್ರಶ್ನೆಗಳಿರ್ಬೋದು. ಹಾಗಾಗಿ ಇದು ಅತ್ಯಂತ ಸುಲಭ ಅಧ್ಯಾಯ ಆಗಿರೋದ್ರಿಂದ ಮಕ್ಕಳೇ ಯಾವುದೇ ಗಾಬರಿಗೆ ಒಳಗಾಗದೇ ನೀವು ಈ ಪ್ರಶ್ನೆಗೆ ಉತ್ತರವನ್ನು ಬರೀಬೋದು ಅನ್ಕೋದು. ಮುಂದುವರೆದಂತೆ ನಾವು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಚಾಪ್ಟರ್ಗೆ ಹೋದಾಗ ನಿಮಗೆ ಮೊದಲನೇ ಪೇಜಲ್ಲೇ ಸ್ಪಷ್ಟವಾಗಿದೆ. ಆಮ್ಲಗಳ ಲಕ್ಷಣಗಳನ್ನು ಕೇಳಿದಾಗ ನಾವು ಆಮ್ಲಗಳು ಹುಳಿ ಅನ್ನೋ ಒಂದಿರ್ತವೆ, ರುಚಿ ಹುಳಿ ಇರುತ್ತೆ, ಮತ್ತು ಬಹಳ ಮುಖ್ಯವಾಗಿ ನೀಲಿ ಲಿಟ್ಮಸನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತವೆ ಅಂತ. ಈ ಲಕ್ಷಣಗಳನ್ನು ನಾವು ಓದ್ಕೊಂಡ್ರೆ ಅಲ್ಲಿ ಅದ್ರ ಮೇಲೆ ಒಂದೊಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳಿಗೂ ಕೂಡ ಆನ್ಸರ್ ಮಾಡೋದಕ್ಕೆ ನಮಗೆ ಬಹಳ ಸುಲಭ ಆಗ್ತದೆ. ಟೋಟಲ್ ಒಟ್ಟಾರೆ ಈ ನಾವು ಏನು ಆಮ್ಲಗಳು ಪ್ರತ್ಯಾಮ್ಲಗಳನ್ನು ಪಾಠ ಅಧ್ಯಯನ ಮಾಡುವಾಗ ಆಮ್ಲ, ಆಮ್ಲದಲ್ಲಿ ಸಾವಯವ ಆಮ್ಲಗಳು, ಪ್ರಬಲ ಆಮ್ಲಗಳು, ಪ್ರತ್ಯಾಮ್ಲಗಳು, ದುರ್ಬಲ ಪ್ರತ್ಯಾಮ್ಲಗಳು, ಕ್ಷಾರಗಳು, ಇವುಗಳ ಬಗ್ಗೆ ಸ್ಪಷ್ಟವಾದ ಪರಿಕಲ್ಪನೆ ಇದ್ದುಬಿಟ್ರೆ ಅದರಲ್ಲಿ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಬರೆಯೋದಕ್ಕೆ ಬಹಳ ಸುಲಭ ಆಗ್ತದೆ. ಈ ಆಮ್ಲಗಳಲ್ಲಿ ನಿಮ್ಗೆ ಈಗಾಗಲೇ ಮುಖ್ಯವಾಗಿ ಬಹಳ ಮುಖ್ಯವಾದಂಥ ಒಂದು ಚಿತ್ರ ನಿಮ್ಮ ಪಠ್ಯಪುಸ್ತಕದ ಇಪ್ಪತ್ನಾಲ್ಕನೇ ಪೇಜ್ನಲ್ಲಿ ಇದೆ. ಈ ಎಲ್ಲ ಶಿಕ್ಷಕರು ನಿಮಗೆ ಅದನ್ನು ಬರ್ಸಿರ್ತಾರೆ. ನೀವು ಕೂಡ ತುಂಬ ಚ ಅಂದವಾಗಿ ಚಿತ್ರವನ್ನು ಬರೆಯೋದಕ್ಕೆ ಕಲ್ತಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಆ ಚಿತ್ರವನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ಮಕ್ಕಳೇ ಅದು ನಿಮಗೆ ಪರೀಕ್ಷೆಗೆ ಬಹಳ ಅನುಕೂಲ ಆಗ್ತದೆ. ಸಾರೀಕೃತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರಿನ ವರ್ತನೆ ಮತ್ತು ಅಲ್ಲಿ ಹೈಡ್ರೋಜನ್ ಅನಿಲ ಉರಿಯುವಿಕೆಯ ಚಿತ್ರವನ್ನು ನೀವು ಪ್ರತಿದಿನ ಈಗಾಗಲೇ ದಿನಕ್ಕೊಂದು ದಿನ ದಿನ ವಿಜ್ಞಾನ ಅಂತ ನೀವು ಭಾವಿಸ್ಕೊಂಡು ದಿನ ದಿನ ಚಿತ್ರ ಬರೆಯೋದು ಅಥವಾ ದಿನಕ್ಕೆ ಎರಡು ಮೂರು ಪ್ರಶ್ನೆಗಳನ್ನು ಬರೆಯೋದು, ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಾಗ ಅದರಲ್ಲಿ ನೀವು ಈ ಈ ಏನು ವಿಜ್ಞಾನ ಪಠ್ಯ ವಿಷಯದಲ್ಲಿ ಮುಖ್ಯವಾದಂಥ ಚಿತ್ರಗಳನ್ನು ಶಿಕ್ಷಕರು ತಿಳಿಸಿದ್ದಾರೆ, ಆ ಚಿತ್ರಗಳನ್ನು ಬರೀತಾ ಹೋದರೆ ನಿಮಗೆ ಪರೀಕ್ಷೆಯಲ್ಲಿ ಚಿತ್ರ ಬರೆದು ಆ ಏನು ಹನ್ನೆರಡು ಅಂಕಗಳನ್ನು ನೀವು ಸುಲಭವಾಗಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಈ ಅಧ್ಯಯನದಲ್ಲಿ ತಟಸ್ಥೀಕರಣ ಕ್ರಿಯೆ ಅಂದರೆ ಏನು ಅಂತ ಬಹಳ ಮುಖ್ಯವಾದ ಪ್ರಶ್ನೆ. ನಿಮ್ಗೆ ಈಗಾಗಲೇ ಗೊತ್ತು, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವೆ ನಡೆಯುವ ಕ್ರಿಯೆಯಿಂದ ಲವಣ ಮತ್ತು ನೀರು ಉಂಟಾಗುವಂತಹದನ್ನು ನಾವೇನಂತೀವಿ, ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ. ಆ ಅದನ್ನು ಒಂದು ಸ್ವಲ್ಪ ಗಮನಹರಿಸಿ ಓದ್ಕೊಳ್ಳಿ. ಮತ್ತು ಇನ್ನು ಆ ಪಾಠದಲ್ಲಿ ಇನ್ನೊಂದು ಚಿತ್ರ ಇದೆ, ಶಿಕ್ಷಕರು ಹೇಳಿರ್ತಾರೆ ಹಿಂಗೆ ನೀರಿನ ಆಮ್ಲೀಯ ದ್ರಾವಣದಲ್ಲಿ ವಿದ್ಯುತ್ ಪ್ರವಹಿಸೋದ್ರ ಬಗ್ಗೆ ಚಿತ್ರ ನೋಡ್ಕೊಳ್ಳಿ ಅಂತ. ಒಂದು ಚಿತ್ರ ಬರೆಯೋದು ತುಂಬ ಚೆನ್ನಾಗಿ ಬಂದರೆ ನೀವು ಈ ಇನ್ನು ಉಳಿದಂತಹ ಚಿತ್ರಗಳನ್ನು ಬರೆಯೋದಕ್ಕೆ ನೀವು ಅರ್ಹರಾಗಿರ್ತೀರಿ ಅಂತ ನಾನು ಭಾವಿಸ್ತೇನೆ. ಮತ್ತು ಈ ತಟಸ್ಥೀಕರಣ ಕ್ರಿಯೆ ನಡೆಯುವಾಗ ನೀವು ಪಠ್ಯಪುಸ್ತಕದಲ್ಲಿ ಇಪ್ಪತ್ತೊಂಬತ್ತನೇ ಪೇಜಲ್ಲಿ ಒಂದು ಈಕ್ವೇಶನ್ ಕೊಡ್ತಾರೆ. ಈಗ ನಾನು ಆಗಲೇ ಹೇಳಿದೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು. ಆ ಈಕ್ವೇಶನಲ್ಲಿ ಏನು ಮಾಡ್ತಾರೆ, ಒಂದು ಈಕ್ವೇಶನ್ ಕೊಟ್ಬಿಡ್ತಾರೆ, H X plus M O H gives M X plus H two O ಅಂತ. ಇಲ್ಲಿ ಎಕ್ಸ್ ಸ್ಥಾನದಲ್ಲಿ ಯಾವ ಧಾತು ಇರಬೇಕು, ಎಂ ಸ್ಥಾನದಲ್ಲಿ ಯಾವ ಧಾತು ಇರಬೇಕು ಅನ್ನೋದನ್ನು ನೀವು ಗುರುತು ಮಾಡ್ಕೋಬೇಕು. ಈಗ ಉದಾಹರಣೆಗೆ ಎಚ್ ಎಕ್ಸ್ ಅಂತ ಕೊಟ್ಟರೆ ನಾವು ತೆಗೆದುಕೊಳ್ಳೋ ಆಮ್ಲ ಸುಲಭವಾದದ್ದು ಎಚ್ ಸಿ ಎಲ್, ಅಲ್ಲಿ ಸಿ ಎಲ್ ಇದೆಯಲ್ಲ, ಕ್ಲೋರಿನ್ ಇದೆಯಲ್ಲ, ಅದು ಎಕ್ಸ್ ಆಗುತ್ತೆ. ಮತ್ತು ಅದೇ ರೀತಿ ನಾವು ಸೋಡಿಯಂ ಹೈಡ್ರಾಕ್ಸೈಡ್ ತೆಗೆದುಕೊಳ್ತೀವಿ, ಎನ್ ಎ ಒ ಎಚ್, ಅಲ್ಲಿ ಎಂ ಸ್ಥಾನದಲ್ಲಿ ಸೋಡಿಯಮನ್ನು ಗುರುತಿಸ್ಕೊಂಡ್ರೆ ಸುಲಭ ಆಗ್ತದೆ. ಒಂದು ಒಂದು ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಥರದ ಪ್ರಶ್ನೆ ಬಂದಿತ್ತು. ಆ ಎಕ್ಸ್ ಸ್ಥಾನದಲ್ಲಿ ಯಾವ ಧಾತು ಇರುತ್ತೆ ಮತ್ತು ಎಂ ಸ್ಥಾನದಲ್ಲಿ ಯಾವ ಧಾತು ಇರುತ್ತೆ ಅನ್ನೋದನ್ನು ನೋಡಿಕೊಂಡ್ರೆ ಮಕ್ಕಳು ಸುಲಭ ಆಗುತ್ತೆ. ಮತ್ತು ಜೊತೆಗೆ ನಾವು ಯಾವಾಗಲೂ ಕೂಡ ಸಾರೀಕೃತ ಆಮ್ಲಗಳನ್ನು ಮತ್ತು ಪ್ರತ್ಯಾಮ್ಲಗಳನ್ನು ಸಂಗ್ರಹಿಸುವಾಗ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಅದ್ರ ಮೇಲೆ ಒಂದೊಂದು ಬಹು ಆಯ್ಕೆ ಪ್ರಶ್ನೆಗೆ ಎಲ್ಲಿ ಕೇಳ್ಬೋದು. ಯಾಕೆಂದರೆ ಯಾವುದೇ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ನಾವು ಆಮ್ಲಗಳನ್ನು ಬಳಸುವಾಗ ಆ ಬಾಟಲಿನ ಮೇಲೆ ಎಚ್ಚರಿಕೆ ಸಂಕೇತಗಳಿರ್ತವೆ. ಏನು ಆಸಿಡ್ಗಳಿಂದ ಕೈಗೆ ಬೀಳಿಸ್ಕೋಬಾರ್ದು, ಬಟ್ಟೆ ಮೇಲೆ ಬೀಳಿಸ್ಕೋಬಾರ್ದು, ಟೇಬಲ್ ಮೇಲೆ ಬೀಳಿದ್ರೆ ಆ ಟೇಬಲ್ಲು ಸುಟ್ಟು ಹೋಗ್ತದೆ, ಬಟ್ಟೆ ಸುಟ್ಟು ಹೋಗ್ತದೆ. ಮತ್ತು ಕೈ ಮೇಲೆ ನಾವು ಆಮ್ಲಗಳನ್ನೆಲ್ಲ ಬೀಳಿಸ್ಕೊಂಡ್ರೆ ಕೈನ ಸುಟ್ಟೋಗುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ನಾವು ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ನೀರಿನಲ್ಲಿ ವಿಲೀನಗೊಳಿಸ್, ಯಾವಾಗಲೂ ಅಷ್ಟೇ ಆಮ್ಲ ನೀರಿನಲ್ಲಿ ವಿಲೀನ ಆಗುವಾಗ ಬಹಿರುಷ್ಣಕ ಕ್ರಿಯೆ ಉಂಟಾಗುತ್ತೆ. ಬಹಿರುಷ್ಣಕ ಅಂದರೆ ಶಾಖ ಉತ್ಪತ್ತಿ ಆಗುತ್ತೆ. ಆ ಶಾಖ ಉತ್ಪತ್ತಿ ಆಗೋದ್ರಿಂದ ನಮಗೆ ಅಲ್ಲಿ ಆ ನಾವೇನು ನಮ್ಮ ಮೈ ಮೇಲೆ ಬಟ್ಟೆ ಮೇಲೆ ಬಿದ್ದರೆ ಆ ವಸ್ತುಗಳು ಕರಗುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಅದ್ರ ಮೇಲೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳುವಂಥ ಸಂದರ್ಭಗಳನ್ನು ನೀವು ಒಂಚೂರು ಗಮನಿಸ್ಕೋಬೇಕಾಗ್ತದೆ. ಮತ್ತು ಬಹಳ ಸುಲಭವಾಗಿ ಮುಂದೆ ಆಮ್ಲ ಪ್ರತ್ಯಾಮ್ಲದಲ್ಲಿ ನಮಗೆ ಪಿ ಎಚ್ ಬಗ್ಗೆ ಇದೆ. ಪಿ ಎಚ್ ಅಂದರೆ ಏನು ಅಂತ ಶಿಕ್ಷಕರು ತುಂಬ ಸುಲಭವಾಗಿ ಹೇಳುತ್ತೆ. ಪಿ ಎಚ್ ಅಂದರೆ ನಾವು ಏನು ತೆಗೆದುಕೊಳ್ತೀವಿ ಅದರಲ್ಲಿ ಹೈಡ್ರೋಜನ್ ಕಾನ್ಸಂಟ್ರೇಷನನ್ನು, ಅಂದರೆ ಹೈಡ್ರೋಜನ್ನಿನ ಕಾನ್ಸಂಟ್ರೇಷನನ್ನು ತಿಳಿಸುವಂಥದ್ದು ಅಷ್ಟೇ ಪಿ ಎಚ್. ಅದಕ್ಕಾಗಿ ನಾವೇನು ಇದು ಮಾಡ್ಕೋಬೇಕಾಗಿಲ್ಲ ಅಂದರೆ ನಾವು ಯಾವ ದ್ರಾವಣ ತೆಗೆದುಕೊಳ್ತೀವಿ ಆ ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನಿನ ಸಾರತೆ ಎಷ್ಟಿದೆ ಅನ್ನೋದನ್ನು ಅಧ್ಯಯನ ಮಾಡೋದೇ ಆ ಪಿ ಎಚ್. ಈಗಾಗಲೇ ಪಿ ಎಚ್ ಅಲ್ಲಿ ಬಹಳ ಮುಖ್ಯವಾಗಿ ಮೂರನ್ನು ಗಮನಿಸ್ಕೋಬೇಕು. ಒಂದು, ನಾವು ಒಂದು ಸ್ಕೇಲ್ ಇರುತ್ತೆ, ಪಿ ಎಚ್ ಸ್ಕೇಲಲ್ಲಿ ಶಿಕ್ಷಕರಿಗೆ ಆಗಲೇ ನಿಮಗೆ ತಿಳಿಸಿರ್ತಾರೆ. ಸೊನ್ನೆಯಿಂದ ಹದಿನಾಲ್ಕರವರೆಗೆ ನಾವು ಒಂದು ಸ್ಕೇಲನ್ನು ಹಾಕ್ಕೊಂಡಾಗ ಆ ಸ್ಕೇಲಲ್ಲಿ ಸೊನ್ನೆಯಿಂದ ಹದಿನಾಲ್ಕರವರೆಗೆ ಮಧ್ಯೆ ಏಳು ಬರುತ್ತೆ. ಆ ಏಳು ಇದೆಯಲ್ಲ, ಆದರೆ ಪಿ ಎಚ್ ಏಳು, ಯಾವುದೋ ಒಂದು ದ್ರಾವಣದ ಪಿ ಎಚ್ ಏಳು ಇತ್ತು ಅಂತಂದರೆ ಅದು ತಟಸ್ಥ, ಆಮ್ಲನೂ ಅಲ್ಲ ಪ್ರತ್ಯಾಮ್ಲನೂ ಅಲ್ಲ. ಸೊನ್ನೆಯಿಂದ ಏಳರವರೆಗೆ ನಾವು ನೋಡ್ಕೊಂಡು ಹೋದಂಗೆ ಅಲ್ಲಿ ಏನಾಗುತ್ತೆ, ಆಮ್ಲೀಯ ಸ್ವಭಾವ ಹೆಚ್ಚಾಗ್ತಾ ಹೋಗುತ್ತೆ. ಸೊನ್ನೆಯಲ್ಲಿ ತುಂಬ ಹೆಚ್ಚಿರುತ್ತೆ, ಅದು ಹೋಗ್ತಾ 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 ತಟಸ್ಥ ಬರೋದ್ರೊಳಗೆ ಸ್ವಲ್ಪ ಕಮ್ಮಿ ಆಗುತ್ತೆ. ಹೆಚ್ಚು ಅಯಾನುಗಳ ಸಾರತೆ ಹೆಚ್ಚಾಗುತ್ತೆ. ಮತ್ತು ಹಂಗೆ ಹದಿನಾಲ್ಕರವರೆಗೆ ಹೋಗ್ತಾ ಇದ್ದಾಗ ನಮಗೆ ಪ್ರತ್ಯಾಮ್ಲೀಯ ಸ್ವಭಾವ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಪಿ ಎಚ್ ಮೌಲ್ಯದಲ್ಲಿ ಸೊನ್ನೆಯಿಂದ ಏಳರವರೆಗೆ ಏನು, ಏಳರಿಂದ ಹದಿನಾಲ್ಕರವರೆಗೆ ಏನು ಅಂತ ಈಗ ಅದನ್ನು ನಾವು ತಿಳ್ಕೊಬಿಟ್ರೆ ತುಂಬ ಸುಲಭ ಆಗುತ್ತೆ. ಅಂದರೆ ಏಳಿರೋದು ತಟಸ್ಥ ದ್ರಾವಣ, ಏಳರಿಂದ ಹದಿನಾಲ್ಕರವರೆಗೆ ಹೋದಂತೆ ಹೆಚ್ಚಾಗುತ್ತೆ, ಸೊನ್ನೆಯಿಂದ ಏಳರ ಹೋಗದಂತೆ ಕಮ್ಮಿ ಆಗುತ್ತೆ. ಈ ವಿಚಾರವನ್ನು ಸ್ವಲ್ಪ ನಾವು ಪಿ ಎಚ್ ಬಗ್ಗೆ ನೋಡಿಕೊಂಡ್ರೆ, ಮತ್ತು ನಮ್ಮ ಪಠ್ಯಪುಸ್ತಕದಲ್ಲಿ ಸುಲಭ ಪಿ ಎಚ್ ಕಾಗದದಲ್ಲಿ ಕೆಲವು ಬಣ್ಣಗಳ ಮಾರ್ಗದರ್ಶಕ ಕೊಟ್ಟಿರ್ತಾರೆ. ಅದು ಜಠರ ರಸದ್ದು ಸುಮಾರು ಒಂದು ಪಾಯಿಂಟ್ ಎರಡು ಪಿ ಎಚ್ ಇದೆ, ಲಿಂಬೆ ರಸದ್ದು ಎರಡು ಪಾಯಿಂಟ್ ಎರಡು ಇದೆ. ಶುದ್ಧ ನೀರು, ರಕ್ತ, ಅದು ಕೇಳ್ಬೋದು ಸಾಮಾನ್ಯ ಶುದ್ಧ ನೀರಿನ ಪಿ ಎಚ್ ಎಷ್ಟು, ರಕ್ತದ ಪಿ ಎಚ್ ಎಷ್ಟು ಅಂತ ಏಳು ಪಾಯಿಂಟ್ ನಾಲ್ಕಿದೆ. ಇದ್ರ ಮೇಲೆ ಒಂದು ಎರಡು ಮೂರು ವರ್ಷ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ನೀವು ಪಠ್ಯಪುಸ್ತಕವನ್ನು ತುಂಬ ಚೆನ್ನಾಗಿ ಅಧ್ಯಯನ ಮಾಡಿದ್ರೆ ಅವರು ಯಾವ ಪ್ರಶ್ನೆಯನ್ನು ಹೇಗಾದರೂ ಕೇಳಿ ಅದಕ್ಕೆ ನೀವು ಉತ್ತರಿಸೋಕ್ಕೆ ಭಾಳ ಸಮರ್ಥರಿರ್ತೀರಿ ಅಂತ ನಾನು ಭಾವಿಸಿರ್ತೇನೆ. ಮತ್ತು ನಮ್ಮ ದೈನಂದಿನ ಜೀವನದಲ್ಲಿ ಪಿ ಎಚ್ ಮಹತ್ವ ತೆಗೆದುಕೊಂಡಾಗ ಬಹಳ ಮುಖ್ಯವಾಗಿ ನಮ್ಮ ದೇಹ, ಮನುಷ್ಯನ ದೇಹದ ಪಿ ಎಚ್ ವ್ಯಾಪ್ತಿ ಎಷ್ಟು, ಅದು ಏಳು ಪಾಯಿಂಟ್ ಸೊನ್ನೆಯಿಂದ ಏಳು ಪಾಯಿಂಟ್ ಎಂಟು ಪಿ ಎಚ್ ವ್ಯಾಪ್ತಿಗೆ ಬರುತ್ತೆ. ಅದನ್ನು ಕೇಳಿದ್ರೆ ನೀವು ಬರೀಬೇಕಾಗುತ್ತೆ. ಮತ್ತು ಜೊತೆಗೆ ಆಮ್ಲ ಮಳೆ, ಈ ಸಮಾಜಶಾಸ್ತ್ರದಲ್ಲೂ ಕೂಡ ನಿಮಗೆ ಆಮ್ಲ ಮಳೆಯ ಬಗ್ಗೆ ಇದೆ. ಅಂದರೆ ನಮಗೆ ಮಳೆಯ ನೀರು ಶುದ್ಧ ಅಂತ ತಿಳ್ಕೊಂಡಿರ್ತೀವಿ, ಅದು ವಾತಾವರಣದಿಂದ ಭೂಮಿಯನ್ನು ತಲುಪುವಾಗ ಆ ವಾತಾವರಣದಲ್ಲಿ ಅನೇಕ ಆಕ್ಸೈಡ್ಗಳನ್ನು, ಸಲ್ಫೈಡ್ಗಳನ್ನು ಇದನ್ನೆಲ್ಲ ಸೇರಿಸ್ಕೊಬಿಡುತ್ತೆ. ಈ ಸೇರಿಸ್ಕೊಂಡು ಉಂಟಾಗದ ಮಳೆ ನೀರು ಸೇರಿಸ್ಕೊಂಡಾಗ ನಮಗೆ ಆಮ್ಲ ಮಳೆ ಆಗುತ್ತೆ. ಅದರ ಪಿ ಎಚ್ಚು ಮತ್ತು ಆ ಪಿ ಎಚ್ ಆಮ್ಲ ಮಳೆಯಿಂದಾಗಿ ಅಲ್ಲಿ ನದಿ ನೀರಿನಲ್ಲಿ ಆಮ್ಲೀಯ ಪ್ರಮಾಣ ಜಾಸ್ತಿಯಾಗಿ ಅಲ್ಲಿ ಜಲಚರ ಪ್ರಾಣಿಗಳಿಗೆ ಹಾನಿಯಾಗುತ್ತೆ. ಅದ್ರ ಮೇಲೆ ಕೆಲವು ಅನ್ವಯ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಟೋಟಲಿ ನಮಗೆ ಪಿ ಎಚ್ ಗೊತ್ತಾದರೆ ಅವ್ರು ಕೇಳೋ ಪ್ರಶ್ನೆಗಳನ್ನು ನಮಗೆ ನಾವು ಉತ್ತರಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನೀವು ಕೂಡ ಅದೇ ರೀತಿ ಪಿ ಎಚ್ ಮೌಲ್ಯದ ಬಗ್ಗೆ ತಿಳ್ಕೊಂಡ್ರೆ ಆಗುತ್ತೆ. ಮತ್ತು ಜೊತೆಗೆ ನಾವು ಹಲ್ಲಿನ ಸವೆತಕ್ಕೆ ಕಾರಣ ಆಗಿರುವಂಥದ್ದು ಏಕೆ, ಪಿ ಎಚ್ ಎಷ್ಟು ಅಂತ ಈಗ ಗೊತ್ತು. ಬಾಯಿಯ ಪಿ ಎಚ್ ಎಷ್ಟು ಅಂತ ಕೇಳ್ಬೋದು ಅವರು. ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇದ್ದಾಗ ನಮ್ಮ ಹಲ್ಲಿನ ಸವೆತಗಳು ಸವಿಯೋದಕ್ಕೆ ಪ್ರಾರಂಭ ಆಗ್ತವೆ. ಏಕೆ ಅಂತ ಅಂದರೆ ಹಲ್ಲಿನಲ್ಲಿ ಎನಾಮಲ್ನ ಅಂತ ಕಠಿಣ ವಸ್ತು ಇದೆ, ಇದು ನೀರಿನಲ್ಲಿ ವಿಲೀನ ಆಗೋದಿಲ್ಲ. ಪಿ ಎಚ್ ಐದು ಪಾಯಿಂಟ್ ಐದಕ್ಕಿಂತ ಕಮ್ಮಿ ಆದಾಗ ಕಮ್ಮಿ ಇದ್ದರೆ ಅದು ಆಮ್ಲೀಯ ಸ್ವಭಾವ ಜಾಸ್ತಿ ಆಗಿ ಆಗಿ ಆ ಎನಾಮಲ್ಲು ಸವೆತಕ್ಕೊಳಗಾಗುತ್ತೆ, ಬಾಯಿ ನೋವಾಗ್ಬೋದು, ವಾಸನೆ ಬರ್ಬೋದು, ಇನ್ನಿತರ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿ ಆಗ್ತವೆ ಅಂತ. ಅದಕ್ಕೆ ನಾವು ಈ ಪ್ರತ್ಯಾಮ್ಲೀಯ ಟೂತ್ ಪೇಸ್ಟ್ಗಳನ್ನು ಯಾಕೆ ಬಳಸ್ತೀವಿ? ಹಲ್ಲು ಬ್ಯಾಕ್ಟೀರಿಯಾಗಳಂಥ ಜೀವಿಗಳಿಂದ ಉಂಟಾದಂಥ ವಾಸನೆಯನ್ನು ತಡೆಗಟ್ಟೋದಕ್ಕೆ ನಾವು ಬಳಸುವಂಥದ್ದು ಪ ಪ್ರತ್ಯಾಮ್ಲೀಯವಾಗಿರುವಂಥ ಟೂತ್ ಪೇಸ್ಟ್ಗಳನ್ನು ಬಳಸ್ತೀವಿ. ಯಾಕೆಂದರೆ ಪ್ರತ್ಯಾಮ್ಲೀಯ ಟೂತ್ ಪೇಸ್ಟು ಅದನ್ನು ಆಮ್ಲವನ್ನು ಏನು ಮಾಡುತ್ತೆ, ತಟಸ್ಥೀಕರಣಗೊಳಿಸುತ್ತೆ ಮತ್ತು ಜೊತೆಗೆ ಹಲ್ಲಿನ ಸವೆತವನ್ನು ತಡೆಗಟ್ಟುತ್ತೆ ಅಂತ ಈ ಎರಡು ಪಾಯಿಂಟ್ಗಳನ್ನು ನೀವು ಬರೆದ್ರೆ ನಿಮಗೆ ಸುಲಭವಾಗಿ ಅಂಕ ಸಿಗುತ್ತೆ. ಪಿ ಎಚ್ ಅಲ್ಲಿ ಪಿ ಎಚ್ ಬಗ್ಗೆ ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆಗಳು ಇದೆ. ಕೇಳಿದ್ರೆ ಭಾಳ ಸುಲಭವಾಗಿ ನೀವು ಉತ್ತರ ಬರೆಯೋಕ್ಕೆ ಸಮರ್ಥರಿರ್ತೀರಿ ಅಂತ. ಅವ್ರು ಯಾವ ಥರನಾದ್ರು ಕೇಳಿ, ಉದಾಹರಣೆಗೆ ಹಲ್ಲಿನ ಕುಳಿ ಉಂಟಾಗಲು ಕಾರಣವಾದ ಪಿ ಎಚ್ ಮೌಲ್ಯ ಎಷ್ಟು ಅಂತ ಕೇಳ್ಬೋದು, ಮತ್ತು ಇದನ್ನು ಹೇಗೆ ಕಡಿಮೆಗೊಳಿಸ್ತೀರಿ ಅಂತ ಮತ್ತೊಂದು ಪ್ರಶ್ನೆಯನ್ನು ಅಲ್ಲೇ ಸೇರಿಸ್ಬೋದು. ಈ ರೀತಿ ನೀವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅಧ್ಯಯನ ಮಾಡಿಕೊಂಡು ಓದ್ತಾ ಹೋದರೆ ಆ ಪಿ ಎಚ್ ಅಲ್ಲೂ ಕೂಡ ನೀವು ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಲವಣಗಳಿಗೆ ಬಂದರೆ ಒಂದೆರಡು ಅಂಕಕ್ಕೆ ಅಥವಾ ಬೇರೆ ಹೆಚ್ಚು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಿದಾಗ ನಿಮಗೆ ಸುಲಭವಾಗಿ ಲವಣಗಳು ಗೊತ್ತಿದೆ ನಮಗೆ. ಏನಪ್ಪ ಅಂತ ಅಂದರೆ ನಾವು ಪ್ರತಿದಿನ ಬಳಸುವಂಥ ಸಾಮಾನ್ಯ ಉಪ್ಪಿದೆ, ಮತ್ತು ಅಡಿಗೆ ಸೋಡಾ ಇದೆ, ವಾಷಿಂಗ್ ಸೋಡಾ ಇದೆ ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಇಷ್ಟು ಲವಣಗಳಿದೆ. ಸಾಮಾನ್ಯವಾಗಿ ಈ ವಿಷಯದಲ್ಲಿ ನಿಮಗೆ ಬ್ರೈನ್ ದ್ರಾವಣ ಎಂದರೇನು ಅಂತ ಕೇಳ್ಬೋದು. ನಿಮ್ಗೆ ಈಗಾಗಲೇ ಗೊತ್ತು, ಪಠ್ಯಪುಸ್ತಕದಲ್ಲಿ ಸ್ಪಷ್ಟವಾಗಿ ನಮೂದಿಸಿದ್ದಾರೆ. ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣವನ್ನು ನಾವು ಏನಂತ ಕರಿತೀವಿ, ಬ್ರೈನ್ ದ್ರಾವಣ ಅಂತ ಕರಿತೀವಿ. ಈ ಬ್ರೈನ್ ದ್ರಾವಣವನ್ನು ಸೇರಿ ನಡೆಯುವಂಥ ರಾಸಾಯನಿಕ ಕ್ರಿಯೆಯಿಂದ ನಮಗೆ ಕೆಲವು ಉತ್ಪನ್ನಗಳು ಬರ್ತವೆ. ಆ ಕ್ರಿಯೆಯನ್ನು ಕ್ಲೋರೋ ಆಲ್ಕಲಿ ಪ್ರಕ್ರಿಯೆ ಅಂತ ಕರಿತೀವಿ. ಕ್ಲೋರೋ ಆಲ್ಕಲಿ ಪ್ರಕ್ರಿಯೆಯಲ್ಲಿ ನಮಗೆ ಮೂರು ಉತ್ಪನ್ನಗಳು ಸಿಗ್ತವೆ. ಪರೀಕ್ಷೆಯಲ್ಲಿ ಹೆಚ್ಚು ಈ ಮೂರು ಉತ್ಪನ್ನಗಳನ್ನು ಹೆಸರಿಸಿ ಅಂತ ಕೇಳ್ಬೋದು. ಆ ಮೂರು ಉತ್ಪನ್ನಗಳನ್ನು ಉತ್ಪನ್ನಗಳ ಉಪಯೋಗಗಳನ್ನು ಕೂಡ ಕೇಳ್ಬೋದು. ಈಗ ಉದಾಹರಣೆಗೆ ಆ ಮೂರು ಉತ್ಪನ್ನಗಳು ಗೊತ್ತು ನಿಮಗೆ, ಒಂದು ಕ್ಲೋರಿನು, ಮತ್ತು ಇನ್ನೊಂದು ಹೈಡ್ರೋಜನ್ನು, ಮತ್ತು ಇನ್ನೊಂದು ಸೋಡಿಯಂ ಹೈಡ್ರಾಕ್ಸೈಡ್. ಇಲ್ಲಿ ಎರಡೆರಡು ಉಪಯೋಗಗಳನ್ನು ಪ್ರತಿದಿನ ನೀವು ಬರೆದು ಬರೆದು ಮನನ ಮಾಡ್ಕೊಬಿಟ್ರೆ ಅವ್ರ ಪರೀಕ್ಷೆಯಲ್ಲಿ ಕೇ ಅವ್ರು ಯಾವ ರೀತಿ ಪ್ರಶ್ನೆಗಳನ್ನಾದ್ರು ಕೇಳಿ ಉತ್ಪನ್ನವನ್ನು ಹೆಸರಿಸಿ ಅಂದರೆ ಬರಿಬೋದು, ಅಥವಾ ಉತ್ಪನ್ನಗಳ ಉಪಯೋಗಗಳನ್ನು ಕೇಳಿದ್ರೆ, ಈಗ ಅವರಿಗೆ ಕ್ಲೋರಿನ್ ಕೇಳಿದ್ರೆ ನೀರಿನ ಶುದ್ಧೀಕರಣ, ಅದು ಭಾಳ ಸುಲಭ. ಹೈಡ್ರೋಜನ್ ಕೇಳಿದ್ರೆ ಇಂಧನ, ಸೋಡಿಯಂ ಹೈಡ್ರಾಕ್ಸೈಡನ್ನು ಕೇಳಿದಾಗ ನಾವು ಈ ಸಾಬೂನು ಮತ್ತು ಮಾರ್ಜಕಗಳ ತಯಾರಿಕೆ, ಈ ರೀತಿ ಒಂದೊಂದು ಇನ್ನೂ ಪುಸ್ತಕದಲ್ಲಿ ಎರಡು ಮೂರು ಉಪಯೋಗಗಳಿದ್ದಾವೆ. ಅದನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡ್ಕೊಳ್ಳಿ ಮಕ್ಕಳು, ಸುಲಭ ಆಗುತ್ತೆ. ಮತ್ತು ತುಂಬ ಸರಿ ಒಂದು ಬಹು ಆಯ್ಕೆ ಪ್ರಶ್ನೆಗಳಿಗೆ ಚೆಲುವೆ ಪುಡಿಯ ಏನು ಚೆಲುವೆ ಪುಡಿಯ ರಾಸಾಯನಿಕ ಸಂಕೇತ ಇದೆಯಲ್ಲ ಅದನ್ನು ಕೇಳ್ಬೋದು. ಅಡಿಗೆ ಸೋಡದ್ದು ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಕೇಳ್ಬೋದು, ಅಥವಾ ವಾಷಿಂಗ್ ಸೋಡಾದು ಕೇಳ್ಬೋದು. ಅವುಗಳ ಬರೀ ಬಹು ಆಯ್ಕೆ ಪ್ರಶ್ನೆಗೆ ಅವುಗಳ ರಾಸಾಯನಿಕ ಸಂಕೇತವನ್ನು ಕೇಳಬಹುದು. ಅಥವಾ ಒಂದು ಅಥವಾ ಎರಡು ಅಂಕಕ್ಕೆ ನಾವೀಗ ಚೆಲುವೆ ಪುಡಿಯನ್ನು ಯಾವ ಸಂದರ್ಭಗಳಲ್ಲಿ ಬಳಸ್ತೀವಿ ಅಂತ ಕೇಳಿದಾಗ, ನಾವು ಕಾಮನ್ ಆಗಿ ಚೆಲುವೆ ಪುಡಿಯನ್ನು ನೀರಿನಲ್ಲಿ ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸೋದಕ್ಕೆ ಸೋಂಕುನಾಶಕವಾಗಿ ಬಳಸ್ತೀವಿ. ಇದು ಸುಲಭವಾಗಿ ನೆನಪು ಕೂಡ ಇಟ್ಕೋಬೋದು. ಅಥವಾ ಇನ್ನೂ ನಿಮ್ಗೆ ಈಗಾಗಲೇ ಗೊತ್ತು, ಬಟ್ಟೆ ಕಾರ್ಖಾನೆಗಳು, ಹತ್ತಿ ಮತ್ತು ನಾರಿನಂತಹ ಕಾರ್ಖಾನೆಗಳಲ್ಲಿ ಆ ನಾರು ಏನಿರುತ್ತೆ ಅದು ಫಸ್ಟು ಅದರ ಕಚ್ಚಾ ವಸ್ತು ಬೆಳಗಿರೋದಿಲ್ಲ. ಅದರಲ್ಲಿರುವಂಥ ಬಣ್ಣಗಳನ್ನು ಹೋಗಲಾಡ್ಸೋದಕ್ಕೆ ಏನು ಮಾಡ್ತಾರೆ, ಚೆಲುವೆ ಪುಡಿಯಲ್ಲಿ ಅದನ್ನು ಅದ್ದಿ ಅದರಲ್ಲಿ ಬರುವಂಥ ಕಲೆಗಳನ್ನೆಲ್ಲ ತೆಗಿತಾರೆ. ತೆಗೆದು ಅದನ್ನು ಕಾಗದ ಕಾರ್ಖಾನೆಯಲ್ಲಿ ಅದನ್ನು ಉಪಯೋಗಿಸ್ತಾರೆ. ಈ ಎರಡು ಉಪಯೋಗಗಳನ್ನು ನಾವು ಚೆಲುವೆ ಪುಡಿಯಲ್ಲಿ ಬಳಸ್ಕೋಬೋದು. ಇನ್ನು ಅಡಿಗೆ ಸೋಡಾ, ಅಡಿಗೆ ಸೋಡಾ ತಯಾರಿಕೆಯ ರಾಸಾಯನಿಕ ಸಮೀಕರಣ, ಟೋಟಲಿ ಮೂರು ರಾಸಾಯನಿಕ ಸಮೀಕರಣಗಳನ್ನು ಬರೆಯೋದು ಕಲ್ತ್ಕೋಬೇಕಾಗುತ್ತೆ. ಚೆಲುವೆ ಪುಡಿ ತಯಾರಿಕೆಯ ರಾಸಾಯನಿಕ ಸಮೀಕರಣ, ಅಡಿಗೆ ಸೋಡಾ ತಯಾರಿಕೆಯ ರಾಸಾಯನಿಕ ಸಮೀಕರಣ ಮತ್ತು ವಾಷಿಂಗ್ ಸೋಡಾ ತಯಾರಿಕೆಯ ರಾಸಾಯನಿಕ ಸಮೀಕರಣ. ಮತ್ತು ಈ ಮೂರರ ಉಪಯೋಗಗಳನ್ನು ನೀವು ಸ್ವಲ್ಪ ಒತ್ತು ಕೊಟ್ಟರೆ, ಈಗ ವಾಷಿಂಗ್ ಸೋಡಾ ತೆಗೆದುಕೊಂಡ್ರೆ ವಾಷಿಂಗ್ ಸೋಡಾವನ್ನು ಭಾಳ ಸುಲಭವಾಗಿ ಗಾಜು, ಸಾಬೂನು, ಕಾಗದ ಕಾರ್ಖಾನೆಗಳಲ್ಲಿ ನೀವು ಪರೀಕ್ಷೆಯಲ್ಲಿ ಯಾವುದಾದ್ರೂ ಒಂದನ್ನಾದರೂ ಕೂಡ ಬರೆದ್ರೆ, ಏನು ಗಾಜಿನ ತಯಾರಿಕೆಯಲ್ಲಿ ವಾಷಿಂಗ್ ಸೋಡಾವನ್ನು ಬಳಸ್ತೀವಿ ಅಂತ ಬರೆದ್ರೆ, ಅಥವಾ ಶಾಶ್ವತ ಗಡಸುತನ ನಿವಾರಣೆಯಲ್ಲಿ ಉಪಯೋಗಿಸ್ತೀವಿ ಅಂತ ಬರೆದ್ರು ನಿಮಗೆ ಅಂಕಗಳು ಸಿಗ್ತವೆ ವಿದ್ಯಾರ್ಥಿಗಳೇ. ಮತ್ತು ಕೊನೆಯದಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಹಳ ಚೆನ್ನಾಗಿ ಗೊತ್ತು. ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ನಾವು ಕ್ಯಾಲ್ಸಿಯಂ ಸಲ್ಫೈಟ್ನ ಹೆಮಿ ಹೈಡ್ರೇಟ್ ಅಂತ ಕರಿತೀವಿ. ಇದನ್ನು ಬಹಳ ಮುಖ್ಯವಾಗಿ ಇದು ಒಂದು ಸ್ವಲ್ಪ ನೀರಿನ ಜೊತೆ ಕಲಸಿದಾಗ ನುಣುಪಾದ ಮೇಲ್ಮೈ ಇದೆ ಮತ್ತು ಯಾವ ಆಕಾರ ಕೊಡ್ಬೋದು, ಆಕಾರವನ್ನು ಸುಲಭ ಕೊಡುವುದರಿಂದ ಕೆಲವು ಅಲಂಕಾರದ ಕ್ಕೆ ಬಳಸುವಂತಹ ತಯಾರಿಕಾ ವಸ್ತುಗಳಿರ್ಬೋದು, ಗೊಂಬೆಗಳು ಅಥವಾ ಕೆಲವು ವಿಗ್ರಹಗಳು, ಹೂಕುಂದಗಳಿರ್ಬೋದು, ಆಟಿಕೆ ತಯಾರಿಕೆಗಳಿರ್ಬೋದು. ಮತ್ತು ಇನ್ನೂ ಮುಂದುವರೆದಂತೆ ನಮ್ಗೆ ಈಗಾಗಲೇ ದಸರಾ ಮೆರವಣಿಗೆಯಲ್ಲಿ ಶಬ್ದ ಚಿತ್ರಗಳನ್ನೆಲ್ಲ ನೋಡ್ತೀವಿ. ಆ ಶಬ್ದ ಚಿತ್ರಗಳಲ್ಲಿ ಬರುವಂಥ ಕೆಲವು ಭಾಗಗಳಿದಾವಲ್ಲ, ಆ ಮನೆ ಅಥವಾ ಆ ಥರದನ್ನ ಪಟ್ಟಿಗಳಿಗೆ ಪ್ಲಾಸ್ಟರ್ ಪ್ಯಾರಿಸನ್ನು ಹಾಕಿ ಅದು ಸುಂದರಗೊಳಿಸೋದಕ್ಕೆ ಅದನ್ನು ಬಳಸ್ತಾರೆ. ಮತ್ತು ಸೆಟ್ಟಿಂಗ್, ಫಿಲಮ್ನ ಸೆಟ್ಟಿಂಗ್ಗಳಲ್ಲಿ ಕೃತಕವಾದಂಥ ಒಂದು ಸೆಟ್ಟಿಂಗನ್ನು ಹಾಕುವಲ್ಲೂ ಕೂಡ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಬಳಸ್ತಾರೆ. ಮುಖ್ಯವಾಗಿ ಮೂಳೆ ಮುರಿದ ಮುರಿತಕ್ಕೊಳಗಾದರೆ, ಕೈ ಕಾಲು ನಾವು ಮುರಿದೋದಾಗ, ಫ್ರ್ಯಾಕ್ಚರ್ ಆದಾಗ ಡಾಕ್ಟರ್ ಏನು ಮಾಡ್ತಾರೆ, ಅದು ಸರಿಯಾಗಿ ಜೋಡಣೆ ಆಗಲಿ ಅಂತ ಹೇಳಿ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಹಾಕಿ ಚಿಕಿತ್ಸೆ ಕೊಡುತ್ತಾರೆ. ಈ ಈ ಅಂಶವನ್ನು ಗಮನದಲ್ಲಿಟ್ಕೊಂಡು ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗಗಳನ್ನು ಬರೀಬೋದು. ಒಟ್ಟಾರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಅವರು ಆಮ್ಲಗಳಲ್ಲಿ ಪ್ರಶ್ನೆ, ಪ್ರತ್ಯಾಮ್ಲಗಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು ಮತ್ತು ಲವಣಗಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಕೇಳ್ಬೋದು. ನಿಮಗೆ ಸ್ಪಷ್ಟವಾಗಿ ಆಮ್ಲಗಳಲ್ಲಿ ಒಂದು ಚಿತ್ರ ಏನು, ಸಾರೀಕೃತ ಸಲ್ಫರಿಕ್ ಆಮ್ಲದೊಂದಿಗೆ ಸತುವಿನ ಚೂರಿನ ವರ್ತನೆ ಚಿತ್ರವನ್ನು ಚೆನ್ನಾಗಿ ಬರೆದು ಪ್ರಾಕ್ಟೀಸ್ ಮಾಡಿಕೊಂಡ್ರೆ, ಅದನ್ನು ನೋಡ್ಕೊಳ್ಳದೆ ಒಂದು ಐದು ನಿಮಿಷದಲ್ಲಿ ಸುಂದರವಾಗಿ ಚಿತ್ರ ಬರೆಯೋದನ್ನು ಕಲ್ತ್ಕೊಂಡ್ರೆ ನಿಮಗೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ತೆಗೆಯೋದಕ್ಕೆ ಸಹಾಯ ಆಗುತ್ತೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಒಂದು ವಿಷಯ ಪ್ರೀತಿಯ ವಿದ್ಯಾರ್ಥಿಗಳೇ, ಯಾವುದೇ ಭಯ ಇಲ್ಲದೇ ನಿಮಗೆ ಯಾವುದು ಬಹಳ ಅತ್ಯಂತ ಸುಲಭ ಅನಿಸುತ್ತೋ ಆ ಸುಲಭದ ಪ್ರಶ್ನೆಗಳನ್ನು ಹೆಚ್ಚು ಬರೆದು ಓದಿ ಮತ್ತು ಮನನ, ಓದುವುದು, ಬರೆಯುವುದು ಮತ್ತು ಪುನರ್ಮನನ ಮಾಡಿಕೊಳ್ಳೋದು, ಈ ರೀತಿ ಪ್ರತಿದಿನ ಒಂದು ನಿಯಮಿತವಾದಂತಹ ಅವಧಿಯ ಟೈಮ್ ಟೇಬಲನ್ನು ಹಾಕ್ಕೊಂಡು ನೀವು ಓದ್ತಾ ಹೋದರೆ ನೀವು ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನಿಮ್ಮ ಏನು ಪರೀಕ್ಷೆಯಲ್ಲಿ ಪರೀಕ್ಷೆಯನ್ನು ಬರೆದಿರ್ತೀರಿ ಅದು ಯಶಸ್ವಿ ಆಗುತ್ತೆ, ಮುಂದಿನ ಜೀವನ ಸುಖಮಯವಾಗಿರ್ತದೆ ಮತ್ತು ಮುಂದಿನ ವಿದ್ಯಾಭ್ಯಾಸಕ್ಕೆ ನಿಮಗೆ ಅನುಕೂಲ ಮಾಡಿಕೊಡ್ತದೆ ಅಂತ ಹೇಳ್ತಾ, ಇಷ್ಟು ಸಮಯಗಳ ಕಾಲ ನಾನು ಕೆಲವು ನನಗೆ ತಿಳಿದ ಹತ್ತನೇ ತರಗತಿ ರಸಾಯನಶಾಸ್ತ್ರ ವಿಷಯದಲ್ಲಿ ಪರೀಕ್ಷೆಗೆ ಬರುವಂಥ ಮುಖ್ಯ ವಿಷಯಗಳನ್ನು ನಿಮ್ಮೊಂದಿಗೆ ಚರ್ಚಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ Janadhwani ಸಮುದಾಯ ಬಾನುಲಿ ಕೇಂದ್ರದ ಅಧಿಕಾರಿ ವೃಂದದವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ಇಲ್ಲಿಯವರೆಗೆ ನೀವು ಈ ಒಂದು ವಿಷಯವನ್ನು ಕೇಳಿಸ್ಕೊಂಡದಕ್ಕೆ ನಿಮಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರೇಡಿಯೋಪಾಠ ರೇಡಿಯೋಪಾಠ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋಪಾಠ.